ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಮಸ್ಯೆಗೆ ಒಳಗಾಗಿದೆ ಸರ್, ಏನು ಕ್ರಮ?
ಅದೇ ಈಗ ನಾವು ಒಂದು 2 ಗಂಟೆಗೆ ಒಂದು ಮೀಟಿಂಗ್ ಇಟ್ಕೊಂಡಿದ್ದೀನಿ ವಿಡಿಯೋ ಕಾನ್ಫರೆನ್ಸಲ್ಲಿ. ಅಲ್ಲಿ DC ಜೊತೆ ಮತ್ತು ಇನ್ನಿತರ ಇನ್ಚಾರ್ಜ್ DC ಇದ್ದಾರೆ, ಈ ಥರ ಎಲ್ಲ ಅಧಿಕಾರಿಗಳು, ಮೆಸ್ಕಾಮ್ MD ಎಲ್ಲರೂ ಮತ್ತು ನಮ್ಮ ಇನ್ಚಾರ್ಜ್ ಸೆಕ್ರೆಟರಿ ಕೂಡ ಅವರು ಬರ್ತಾ ಇದ್ದಾರೆ. ಸೊ ಅದೆಲ್ಲ ಡಿಸ್ಕಸ್ ಮಾಡ್ತೀವಿ, ಏನೇನಾಗಿದೆ, ಏನೇನು ಕ್ರಮಗಳು ತೊಗೊಂಡಿದ್ದಾರೆ, ಇನ್ನೇನು ತೊಗೊಳ್ಬೇಕು ಮತ್ತು ಬೇರೆ ಏನೇನಾದರೂ ಆಗಬೇಕು ಅಂತ ಏನೋ ಇದ್ದರೆ ಅದನ್ನು ತಿಳ್ಕೊಂಡು ನಾನು ಆಮೇಲೆ ನಾನು ಹೇಳ್ತೀನಿ. ಇವತ್ತೊಂದು
NDRF team ಏನೋ ಬಂದಿದೆ.
ಹಾಂ, NDRF team, SDRF, NDRF ಅವರು ಅವ್ರದ್ದೇ ಆದಂಥ ವಿಶೇಷ ಒಂದು ಟೀಮ್ ಇರ್ತದೆ. ಎಮರ್ಜೆನ್ಸಿಗಳಿಗೆಲ್ಲ ಅವ್ರನ್ನೆಲ್ಲ ಯಾವಾಗಲೂ ಯೂಸ್ ಮಾಡ್ತಾರೆ. ಸೊ ಅವರು ಇರ್ತಾರೆ. ಆಮೇಲೆ NDRF, SDRF ಅಲ್ಲಿ ಗೈಡ್ಲೈನ್ಸ್ ಪ್ರಕಾರ ಏನೇನು ಮಾಡಬೇಕು ಅದನ್ನು ಕೂಡ ಮಾಡ್ತಾರೆ. ಅದು ಇವತ್ತು ರಿವ್ಯೂ ಆದಮೇಲೆ ನಾನು ಮತ್ತೆ ತಿಳಿಸ್ತೀನಿ. 2 ಗಂಟೆ ರಿವ್ಯೂ ಇಟ್ಕೊಂಡಿದ್ದೀನಿ.
ನಮ್ಮ ಕೋವಿಡ್ ಮತ್ತೆ
ಕೋವಿಡ್ದು ಅದೇ ಈಗ ಆಕ್ಟಿವ್ ಕೇಸಸ್ ಒಟ್ಟು 47 ಇದೆ. ಆದರೆ ಯಾರು ಕೂಡ ಇದರಲ್ಲಿ ವೆಂಟಿಲೇಟರ್ ಮೇಲಾಗಲಿ ಅಥವಾ ಆಕ್ಸಿಜನ್ ಸಪೋರ್ಟಲ್ಲಿ ಆ ಥರ ಏನಿಲ್ಲ. ಎಲ್ಲರೂ ಅವ್ರವ್ರ ಮನೆಗಳಲ್ಲೇ ಹೋಮ್ ಐಸೋಲೇಷನ್ ಇದ್ದಾರೆ. ಯಾರು ಭಾಳ ಗಂಭೀರ ಪರಿಸ್ಥಿತಿಲಿ ಇದ್ದಾರೆ ಅಂತ ನಾವೇ ಆ ಥರ ಯಾರ್ದು ಇಲ್ಲ. ಮತ್ತು ಮುಖ್ಯಮಂತ್ರಿಯವರು ಇವತ್ತು 5 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ. ಮುಖ್ಯಮಂತ್ರಿಯವ್ರ ಜೊತೆಲಿ ಎಲ್ಲ ತಜ್ಞರು ನಾವು ಎಲ್ಲ ಇರ್ತೀವಿ. ವೈದ್ಯಕೀಯ ಶಿಕ್ಷಣ ಇಲಾಖೆಯವ್ರನ್ನು ಕೂಡ ಕರೆಸ್ತಾ ಇದ್ದೀವಿ. ಒಟ್ಟಾರೆ ಕೂತ್ಕೊಂಡು ಮುಂದಿನ ಏನಿದೆ ಇವತ್ತಿನ ಪರಿಸ್ಥಿತಿ, ಮುಂದೆ ಇನ್ನೇನೇನು ಮಾಡ್ಕೋಬೇಕು ಅದರ ಬಗ್ಗೆನೂ ಚರ್ಚೆ ಮಾಡ್ತೀವಿ. ಇವತ್ತು 5 ಗಂಟೆಗೆ ಸಭೆ ಇದೆ.
RTPSR ಕಿಟ್ಗಳೆಲ್ಲ ಎಲ್ಲ ಆಸ್ಪತ್ರೆಗಳಿಗೆ.
RTPCR kit ಜಿಲ್ಲಾ ಆಸ್ಪತ್ರೆಗಳಿಗೆ ಮತ್ತು ನಮ್ಮೆಲ್ಲ ಮೆಡಿಕಲ್ ಎಜುಕೇಷನ್ ಆಸ್ಪತ್ರೆಗಳಿಗೆ ಎಲ್ಲರಿಗೂ ಸಪ್ಲೈ ಮಾಡೋದಕ್ಕೆ ಇವತ್ತಿಂದ ಸಪ್ಲೈ ಪ್ರಾರಂಭ ಆಗ್ತದೆ. ಇವತ್ತು ಸಾಯಂಕಾಲ ಒಳಗಡೆ ನಮ್ಮ KSMS ಇಲ್ಲಿಂದ ತಗೊಳ್ಳೋದಕ್ಕೆ ಈಗಾಗಲೇ ಹೇಳಾಗಿದೆ. ಸೊ ಇವತ್ತು ನಾಳೆಯಲ್ಲಿ ಎಲ್ಲ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ಗೆ, ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಸ್ಗೆ ಎಲ್ಲ RTPCR kits ರವಾನೆ ಆಗ್ತದೆ. ಸೊ ಟೆಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಟೆಸ್ಟ್ ಮಾಡಬೇಕು. ವಿನಾಕಾರಣ ಟೆಸ್ಟ್ ಮಾಡ್ತಕ್ಕಂಥದ್ದು ಏನಿಲ್ಲ. ಸಾರ್ವಜನಿಕವಾಗಿ ಎಂದು ಯಾವುದೇ ರೀತಿಯ ಟೆಸ್ಟಿಂಗ್ ಏನು ಪ್ರಾರಂಭ ಮಾಡ್ತಾ ಇಲ್ಲ.
ಸರ್, ಮಳೆ ಶುರು ಆಗ್ತಾ ಇದೆ, ಸಾಕಷ್ಟು ರೋಗಗಳು ಬರುವಂತ ಸಾಧ್ಯತೆಗಳು ಇರೋದ್ರಿಂದ ಟೆಸ್ಟ್ಗಳನ್ನು ಹೆಚ್ಚಳ ಮಾಡುವಂತ ಸಾಧ್ಯತೆಗಳು
ಇಲ್ಲ, RTPCR ಕೋವಿಡ್ಗೂ ಮಳೆಗೂ ಏನು ಸಂಬಂಧ ಇಲ್ಲ, ಆಯ್ತಾ?
ಸರ್ಕಾರ ಕೆಮ್ಮು, ನೆಗಡಿ,
ಮಳೆಯಿಂದ ಸಾಂಕ್ರಾಮಿಕ ರೋಗಗಳು, ಡೆಂಗ್ಯೂ, ಚಿಕನ್ ಗುನ್ಯಾ, ಈಗಾಗಲೇ ಅದಕ್ಕೆ ನಾವು ಸಭೆಗಳೆಲ್ಲ ಮಾಡಿದ್ದೀವಿ. ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರತಿ ಜಿಲ್ಲೆಯಲ್ಲೂ ಸಭೆಗಳಾಗಿದೆ. ಬೆಂಗಳೂರಿನಲ್ಲೂ ಕೂಡ, ಯಾಕಂದರೆ ಬೆಂಗಳೂರಲ್ಲೇ 50% ಡೆಂಗಿ ಕೇಸಸ್ ಸಾಮಾನ್ಯವಾಗಿ ಬೆಂಗಳೂರಲ್ಲೇ ಬರುವಂಥದ್ದು. ಇಲ್ಲೇ ಮೊನ್ನೆ ನಾವು ಎಲ್ಲ ನಮ್ಮ ವಾಲಂಟಿಯರ್ಸು ಸುಮಾರು 700 ಹೆಚ್ಚಿನ ಒಂದು ಸ್ವಯಂ ಸೇವಕರನ್ನು ನಾವು ತಗೊಂಡಿದ್ದೀವಿ. ಮತ್ತು ಪ್ರತಿಯೊಂದು ನಮ್ಮ ಕ್ಲಿನಿಕ್ಕು ಕೂಡ ಅಲ್ಲಿ ಒಂದು ಅಡಿಷನ್ ಆಗಿ ಒಬ್ಬರನ್ನ ತಗೊಂಡಿದ್ದೀವಿ. ಸೊ ಈ ಥರ ಸಿಬ್ಬಂದಿ ಕೂಡ ಹೆಚ್ಚು ಇದೆ. ಸರಿಯಾದಂಥ ಒಂದು ಕ್ರಮ ಆಗ್ತಕ್ಕಂಥದ್ದಕ್ಕೆ ಮೊನ್ನೆ ಟೌನ್ ಹಾಲಲ್ಲೂ ಸಭೆ ಮಾಡಿದೆ. ಎಲ್ಲರೂ ಕೂಡ ನಾವು ಹೇಳಿದ್ದೀವಿ, ಜನರ ಮಧ್ಯೆ ಹೋಗಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಸ್ವಚ್ಛತೆ ಕಾಪಾಡುವಂಥದ್ದು, ನೀರಿನ ವಿಷಯದಲ್ಲಿ ಅದನ್ನು ಯಾವ ರೀತಿ ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದೀವಿ. ಸೊ ಅದರಿಂದ ಪೂರ್ವ ತಯಾರಿಕೆ ಹೆಚ್ಚಿನ ರೀತಿಯಾಗಿ ಈ ವರ್ಷ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆದಷ್ಟು ಇದನ್ನು, ಯಾಕಂದ್ರೆ ಇದು ಪ್ರತಿಯೊಂದು ಕಡೆ ನಾವು ಇರೋಕ್ಕಾಗೋದಿಲ್ಲ, ಜನರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಎಲ್ಲ ಕಡೆ ಎಲ್ಲೆಲ್ಲಿ ನಿಂತು ನೀರಿರ್ತದೆ, ಅದರಲ್ಲೂ ಕೂಡ ಸ್ವಚ್ಛ ನೀರು, ಅದು ಯಾವುದು ಕೂಡ ಓಪನ್ ಇರಬಾರ್ದು, ಎಲ್ಲ ಮುಚ್ಚಿಡಬೇಕು. ಮುಚ್ಚಿಡುವಂಥ ಒಂದು ಕೆಲಸ ಕಾರ್ಯಗಳು ನಮ್ಮ ಸಾರ್ವಜನಿಕರು ಮಾಡಬೇಕು. ಅದು ಮನೆ ಒಳಗಡೆನೇ ಇರ್ಬೋದು ಅಥವಾ ಮನೆ ಹೊರಗಡೆ ಇರ್ಬೋದು, ಆದರೆ ಅದನ್ನು ನಾವು ಓಪನ್ ಆಗಿ ಇಡುವಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ನಾವು ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಪ್ರಕರಣಗಳೇನಾದ್ರು ಹೆಚ್ಚಾದರೆ ಅವಾಗ ಆ ಸಂದರ್ಭದಲ್ಲಿ ಬೇರೆ ಕ್ರಮಗಳು ಕೂಡ ತಗೊಳ್ತೀವಿ.
ಸರ್, ಕೆಸಿ ಜನರಲ್ ಹಾಸ್ಪಿಟಲ್ ಅಲ್ಲಿ ಒಂದು 20 ಬೆಡ್ ಏನೋ ವಾರ್ಡ್ ಮಾಡ್ತಾ ಇದ್ದಾರೆ ಅಂತ, ಹೌದು ಸರ್? ಕೋವಿಡ್ ವಿಚಾರ ರಿಲೇಟೆಡ್ ಆಗಿ ಕೋವಿಡ್ ವಾರ್ಡ್ ಅಂತ ಹೇಳಿ
ಅಂದ್ರೆ ಪೂರ್ವ ತಯಾರಿಕೆ ಎಲ್ಲ ಕಡೆ ನೀವು ಏನಾದರೂ ಹೆಚ್ಚಾದರೆ ಇರುವಂತ ವಾರ್ಡ್ಗಳೇ ಈಗಾಗಲೇ ಇದೆ. ಅದರಲ್ಲಿ ಕೋವಿಡ್ ಸಂದರ್ಭದಲ್ಲಿ ಹೋದ್ಸಲ ಏನೇನಿತ್ತು ಅದೆಲ್ಲ ನಮ್ಮ ಹತ್ರ ಫೆಸಿಲಿಟೀಸ್ ಅಂತೂ ಇದೆ. ಅದರಿಂದ ಆ ಸಂದರ್ಭ ಬಂದಾಗ ಉಪಯೋಗ ಮಾಡೋದಕ್ಕೆ ಅವರವರೇ ಆಸ್ಪತ್ರೆಗಳಲ್ಲಿ ತಯಾರಿಕೆಗಳು ಮಾಡ್ಕೊಳ್ತಾ ಇರ್ತಾರೆ.
ಸರ್, ಒಟ್ಟು ಏನ್ ಸರ್, ಅಂದ್ರೆ ತುಂಬಾ ಗಂಭೀರವಾದ ಸ್ಥಿತಿಯ ನಿರ್ಮಾಣ ಹಂತದಲ್ಲಿ ಇದೆಯಾ ಅಥವಾ ಅಂತ ಗಂಭೀರ?
ನನಗೇನು ಆ ಥರ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಈಗ 47 ಪ್ರಕರಣಗಳಲ್ಲೂ ಕೂಡ ಯಾರು ICUಗೆ ಹೋಗುವಂಥದ್ದು ಅಥವಾ ವೆಂಟಿಲೇಟರ್ ಮೇಲೆ ಹೋಗುವಂಥದ್ದು ಅಥವಾ ಅವ್ರಿಗೆ ಆಕ್ಸಿಜನ್ನಿನ ಸಪೋರ್ಟ್ ಬೇಕಾಗಿರುವಂಥದ್ದು ಅದು ಕೂಡ ಎಲ್ಲೂ ಕಂಡು ಬರ್ತಾ ಇಲ್ಲ. ಈ 47 ಕೇಸಸ್ ಏನಿದೆ ಕೋವಿಡ್ ಆಕ್ಟಿವ್ ಕೇಸಸ್ಸು, ಅದರಲ್ಲಿ ಮನೆಯಲ್ಲೇ 46 ಜನ ಇದ್ದಾರೆ. 46 ಜನ ಅವ್ರ ಮನೆಗಳಲ್ಲೇ ಇದ್ದಾರೆ, ಹೋಮ್ ಐಸೋಲೇಷನ್ ಇದ್ದಾರೆ ಅಷ್ಟೇ. ಬೇರೆ ಇನ್ನೇನು ಅವ್ರಿಗೆ ವಿಶೇಷವಾದಂಥ ಏನು ಯಾವುದೇ ರೀತಿಯ ಚಿಕಿತ್ಸೆ ನೀಡ್ತಕ್ಕಂಥದ್ದು ಏನಿಲ್ಲ. ಆದ್ರಿಂದ ಈ ಒಂದು ಲಕ್ಷಣಗಳು ನೋಡಿದಾಗ ಇದು ಬಹಳ ತೀವ್ರವಾಗಿದೆ ಅಂತ ನಾವು ಹೇಳಕ್ ಆಗ್ತಾ ಇಲ್ಲ. ಮತ್ತು ಬೇರೆ ರಾಜ್ಯಗಳಿಂದಲೂ ಮತ್ತು ಕೇಂದ್ರ ಸರ್ಕಾರ ಕೂಡ ಅವರು ಅದೇ ರೀತಿಯಾಗಿ ನಮ್ಗೆ ತಿಳಿಸಿದ್ದಾರೆ. ಆ ಕಾರಣದಿಂದ ನಾವು ಆತಂಕ ಪಡಬೇಕಾಗಿಲ್ಲ. ಆದರೆ ಅದರ ಅರ್ಥ ನಾವು ಆತಂಕ ಪಡಬೇಕಾಗಿಲ್ಲ ಅಂತ ತಿಳ್ಕೊಂಡು ಎಚ್ಚರಿಕೆಯಿಂದ ಇರಬಾರ್ದು ಅಂತ ನಾನು ಹೇಳೋದಿಲ್ಲ. ಎಚ್ಚರಿಕೆಯಿಂದ ಇರೋಣ, ಇನ್ನೂ ಸ್ವಲ್ಪ ದಿವಸ ನೋಡೋಣ, ತದನಂತರ ಮುಂದಿನ ತೀರ್ಮಾನ ತಗೊಳ್ಳೋಣ.
ಸರ್, ಕೋವಿಡ್ ನಲ್ಲಿ ಯಾವುದೇ ರೀತಿಯ ಲೈಕ್ ರೂಪಾಂತರಿ ಕೊರೋನಾ ಆ ರೀತಿ ಏನು ಕಂಡು ಬಂದಿಲ್ಲ.
ಆ ಥರ ಒಂದು ಬಹಳ ಗಂಭೀರ ಸ್ವರೂಪಕ್ಕೆ ಒಂದು ರೂಪಾಂತರ ಆಗಿದೆ ಅಂತ ಹೇಳಕ್ಕಾಗಲ್ಲ. ಸ್ವಲ್ಪ ಮೈನರ್ ವೇರಿಯೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಹಿಂದೆ ಬಂದಂತ ಒಂದು ವೈರಾಣುಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಆದರೆ ಇದರಿಂದ ಗಂಭೀರ ಸ್ವರೂಪದ ಕಾಯಿಲೆಗೆ ಹೋಗ್ತಕ್ಕಂಥದ್ದಕ್ಕೆ ಎಲ್ಲೂ ಕಂಡು ಬರ್ತಾ ಇಲ್ಲ. ಸೊ ಆ ಸಿವಿಯರಿಟಿ ಕಾಣ್ತಾ ಇಲ್ಲ.
ಸರ್, ಇದು
ಸರ್, ಏನಾದ್ರು ಪ್ರಿಕಾಷನರಿ ಆಗಿ ಏನಾದ್ರು?
ಪ್ರಿಕಾಷನ್ ನಾನು ಮೊನ್ನೆ ಹೇಳಿದ್ದೆ ಅಷ್ಟೇನೆ. ಇನ್ನೇ ಅಂದ್ರೆ ಬದಲಾವಣೆ ಏನಿಲ್ಲ. ಮುಂದೆ ಇವತ್ತು ಹೇಗೋ ಸಿಎಂ ಅವ್ರ ಜೊತೆ ಮೀಟಿಂಗ್ ಇದೆ. ಮೀಟಿಂಗ್ ನಂತರ ಎಲ್ಲರೂ ಕೂಡ ಮತ್ತೆ ಚರ್ಚೆ ಮಾಡ್ತೀವಿ. ಅಲ್ಲಿ ಎಕ್ಸ್ಪರ್ಟ್ಸ್ ಕೂಡ ಕರೆಸಿದ್ದೀವಿ. ಅಲ್ಲಿ ಏನಾದರೂ ತೀರ್ಮಾನಗಳಾದಾಗ ಆ ಸಭೆ ನಂತರ ನಾನು ತಿಳಿಸ್ತೀನಿ, ಸಿಎಂ ಅವ್ರ ಜೊತೆ ಚರ್ಚೆ ಆದ ನಂತರ.
ಗಡಿ ಜಿಲ್ಲೆಗಳ ಇರ್ತಕ್ಕಂಥವ್ರಿಗೆ ಏನೋ ಡಿಎಚ್ಒಗಳಿಗೆ ಏನೋ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ?
ಯಾವುದೇ ರೀತಿಯ ಓಡಾಟಕ್ಕೆ, ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ನಿಯಂತ್ರಣ ಮಾಡುವಂಥದ್ದು ಏನೂ ಇಲ್ಲ. ಯಾವುದೇ ಎಲ್ಲೂ ಕೂಡ ನಾವು ಅಲ್ಲಿ ಅದಕ್ಕೆ ಮುನ್ನೆಚ್ಚರಿಕೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.